ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಅಶ್ವಿನಿ ದೇವಾಡಿಗ. ಮುಂದಿನ ಸುದ್ದಿಗಳನ್ನ ಕೊಡೋದಕ್ಕೆ ರಂಜಿತ್ ಚಿರಿಯಾರ್ ಜಾಯ್ನ್ ಆಗಿದ್ದಾರೆ. Over to you Ranjit.
Thank you Ashwini. ಭಾರಿ ವಿರೋಧದ ನಡುವೆಯೂ ಕೂಡ ದ್ವೇಷ ಭಾಷಣ ವಿರೋಧಿ ಬಿಲ್ ಅನ್ನ ವಿಧಾನಸಭೆಯಲ್ಲಿ ಮಂಡಿಸುವಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಯಶಸ್ವಿಯಾಗಿದೆ. ಇನ್ನೇನಿದ್ರು ಕೂಡ ಪರಿಷತ್ನಲ್ಲಿ ಅಂಗೀಕಾರ ಆಯಿತು ಅಂತ ಹೇಳಿ ಆದ್ರೆ ಮುಂದಿನ ಹೆಜ್ಜೆ ಸದನದಲ್ಲಿ ದ್ವೇಷ ಭಾಷಣ ವಿರೋಧಿ ಬಿಲ್ ಬ್ಯಾಟಲ್ ಜೋರಾಗ್ತಾ ಇತ್ತು. ಅದರ ನಡುವೆ ವಿಧಾನಸಭೆಯಲ್ಲೇ ಪಾಸ್ ಆಗಿದೆ. ಪರಿಷತ್ನಲ್ಲಿ ಅಗ್ನಿ ಪರೀಕ್ಷೆ ಇದೆ. ವಿಧಾನ ಪರಿಷತ್ ಪರೀಕ್ಷೆಯನ್ನ ಕಾಂಗ್ರೆಸ್ ಸರ್ಕಾರ ಗೆಲ್ಲುತ್ತಾ ಅನ್ನೋದು ಈಗಿರುವ ಪ್ರಶ್ನೆ. ಇಂದು ಪರಿಷತ್ನಲ್ಲಿ ದ್ವೇಷ ಭಾಷಣ ಬಿಲ್ ಮಂಡನೆ ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಅದು ಪರಿಷತ್ನಲ್ಲಿ ಈ ಬಿಲ್ ಮಂಡನೆ ಮಾಡೋದಕ್ಕೆ, ಅದರಲ್ಲೂ ಕೂಡ ಇಂಥದ್ದೊಂದು ಬಿಲ್ ತರಬಾರ್ದು ಅಂತ ಹೇಳಿ ಭಾರಿ ವಿರೋಧ ಮಾಡ್ತು ಬಿಜೆಪಿ. ಏನೇನ್ ಕಾರಣ ಅಂತ ಹೇಳಿದ್ರೆ, ಇದು ವಿಪಕ್ಷಗಳನ್ನ ಹತ್ತಿಕ್ಕುವಂತ ಪ್ರಯತ್ನ ಅನ್ನುವಂತ ಮಾತುಗಳನ್ನ ಆಡಿದ್ರು. ಇದು ರಾಜಕೀಯ ಸೇಡಿನ ಕ್ರಮ, ಅಭಿವ್ಯಕ್ತಿ ವಾಕ್ ಸ್ವಾತಂತ್ರ್ಯದ ಹರಣ ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರು ಕಿಡಿಕಾರ್ತಾ ಇದ್ರು. ಪೊಲೀಸ್ ವ್ಯವಸ್ಥೆಯ ದುರ್ಬಳಕೆ ಸಾಧ್ಯತೆ ಆಗುತ್ತೆ, ಪೊಲೀಸರು ಹಿಟ್ಲರ್ಗಳಂತೆ ವರ್ತಿಸುವ ಸಾಧ್ಯತೆ ಇರುತ್ತೆ ಅನ್ನೋದು ಕೂಡ ಬಿಜೆಪಿಯವರ ಆರೋಪ ಆಗಿತ್ತು. ಈ ವಿಧೇಯಕ ಜಾರಿಯಾದ್ರೆ ಸರ್ಕಾರದ ವಿರುದ್ಧ ರಚನಾತ್ಮಕ ಟೀಕೆಗಳಿಗೆ ಅವಕಾಶವೇ ಇರದಂತಾಗ್ತದೆ. ಇಷ್ಟೊಂದು ಮಹತ್ವದ ವಿಧೇಯಕವನ್ನ ಯಾವುದೇ ಚರ್ಚೆ ಇಲ್ಲದೆ ಸದನದಲ್ಲಿ ಅಂಗೀಕರಿಸಿದ್ದು ಸರಿಯಲ್ಲ ಅನ್ನೋದು ಇವರೆಲ್ಲರ ಆಕ್ರೋಶ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಅಶ್ವಿನಿ ದೇವಾಡಿಗ. ಮುಂದಿನ ಸುದ್ದಿಗಳನ್ನ ಕೊಡೋದಕ್ಕೆ ರಂಜಿತ್ ಚಿರಿಯಾರ್ ಜಾಯ್ನ್ ಆಗಿದ್ದಾರೆ. Over to you Ranjit.
Thank you Ashwini. ಭಾರಿ ವಿರೋಧದ ನಡುವೆಯೂ ಕೂಡ ದ್ವೇಷ ಭಾಷಣ ವಿರೋಧಿ ಬಿಲ್ ಅನ್ನ ವಿಧಾನಸಭೆಯಲ್ಲಿ ಮಂಡಿಸುವಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಯಶಸ್ವಿಯಾಗಿದೆ. ಇನ್ನೇನಿದ್ರು ಕೂಡ ಪರಿಷತ್ನಲ್ಲಿ ಅಂಗೀಕಾರ ಆಯಿತು ಅಂತ ಹೇಳಿ ಆದ್ರೆ ಮುಂದಿನ ಹೆಜ್ಜೆ ಸದನದಲ್ಲಿ ದ್ವೇಷ ಭಾಷಣ ವಿರೋಧಿ ಬಿಲ್ ಬ್ಯಾಟಲ್ ಜೋರಾಗ್ತಾ ಇತ್ತು. ಅದರ ನಡುವೆ ವಿಧಾನಸಭೆಯಲ್ಲೇ ಪಾಸ್ ಆಗಿದೆ. ಪರಿಷತ್ನಲ್ಲಿ ಅಗ್ನಿ ಪರೀಕ್ಷೆ ಇದೆ. ವಿಧಾನ ಪರಿಷತ್ ಪರೀಕ್ಷೆಯನ್ನ ಕಾಂಗ್ರೆಸ್ ಸರ್ಕಾರ ಗೆಲ್ಲುತ್ತಾ ಅನ್ನೋದು ಈಗಿರುವ ಪ್ರಶ್ನೆ. ಇಂದು ಪರಿಷತ್ನಲ್ಲಿ ದ್ವೇಷ ಭಾಷಣ ಬಿಲ್ ಮಂಡನೆ ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಅದು ಪರಿಷತ್ನಲ್ಲಿ ಈ ಬಿಲ್ ಮಂಡನೆ ಮಾಡೋದಕ್ಕೆ, ಅದರಲ್ಲೂ ಕೂಡ ಇಂಥದ್ದೊಂದು ಬಿಲ್ ತರಬಾರ್ದು ಅಂತ ಹೇಳಿ ಭಾರಿ ವಿರೋಧ ಮಾಡ್ತು ಬಿಜೆಪಿ. ಏನೇನ್ ಕಾರಣ ಅಂತ ಹೇಳಿದ್ರೆ, ಇದು ವಿಪಕ್ಷಗಳನ್ನ ಹತ್ತಿಕ್ಕುವಂತ ಪ್ರಯತ್ನ ಅನ್ನುವಂತ ಮಾತುಗಳನ್ನ ಆಡಿದ್ರು. ಇದು ರಾಜಕೀಯ ಸೇಡಿನ ಕ್ರಮ, ಅಭಿವ್ಯಕ್ತಿ ವಾಕ್ ಸ್ವಾತಂತ್ರ್ಯದ ಹರಣ ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರು ಕಿಡಿಕಾರ್ತಾ ಇದ್ರು. ಪೊಲೀಸ್ ವ್ಯವಸ್ಥೆಯ ದುರ್ಬಳಕೆ ಸಾಧ್ಯತೆ ಆಗುತ್ತೆ, ಪೊಲೀಸರು ಹಿಟ್ಲರ್ಗಳಂತೆ ವರ್ತಿಸುವ ಸಾಧ್ಯತೆ ಇರುತ್ತೆ ಅನ್ನೋದು ಕೂಡ ಬಿಜೆಪಿಯವರ ಆರೋಪ ಆಗಿತ್ತು. ಈ ವಿಧೇಯಕ ಜಾರಿಯಾದ್ರೆ ಸರ್ಕಾರದ ವಿರುದ್ಧ ರಚನಾತ್ಮಕ ಟೀಕೆಗಳಿಗೆ ಅವಕಾಶವೇ ಇರದಂತಾಗ್ತದೆ. ಇಷ್ಟೊಂದು ಮಹತ್ವದ ವಿಧೇಯಕವನ್ನ ಯಾವುದೇ ಚರ್ಚೆ ಇಲ್ಲದೆ ಸದನದಲ್ಲಿ ಅಂಗೀಕರಿಸಿದ್ದು ಸರಿಯಲ್ಲ ಅನ್ನೋದು ಇವರೆಲ್ಲರ ಆಕ್ರೋಶ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಅಶ್ವಿನಿ ದೇವಾಡಿಗ. ಮುಂದಿನ ಸುದ್ದಿಗಳನ್ನ ಕೊಡೋದಕ್ಕೆ ರಂಜಿತ್ ಚಿರಿಯಾರ್ ಜಾಯ್ನ್ ಆಗಿದ್ದಾರೆ. Over to you Ranjit.
Thank you Ashwini. ಭಾರಿ ವಿರೋಧದ ನಡುವೆಯೂ ಕೂಡ ದ್ವೇಷ ಭಾಷಣ ವಿರೋಧಿ ಬಿಲ್ ಅನ್ನ ವಿಧಾನಸಭೆಯಲ್ಲಿ ಮಂಡಿಸುವಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಯಶಸ್ವಿಯಾಗಿದೆ. ಇನ್ನೇನಿದ್ರು ಕೂಡ ಪರಿಷತ್ನಲ್ಲಿ ಅಂಗೀಕಾರ ಆಯಿತು ಅಂತ ಹೇಳಿ ಆದ್ರೆ ಮುಂದಿನ ಹೆಜ್ಜೆ ಸದನದಲ್ಲಿ ದ್ವೇಷ ಭಾಷಣ ವಿರೋಧಿ ಬಿಲ್ ಬ್ಯಾಟಲ್ ಜೋರಾಗ್ತಾ ಇತ್ತು. ಅದರ ನಡುವೆ ವಿಧಾನಸಭೆಯಲ್ಲೇ ಪಾಸ್ ಆಗಿದೆ. ಪರಿಷತ್ನಲ್ಲಿ ಅಗ್ನಿ ಪರೀಕ್ಷೆ ಇದೆ. ವಿಧಾನ ಪರಿಷತ್ ಪರೀಕ್ಷೆಯನ್ನ ಕಾಂಗ್ರೆಸ್ ಸರ್ಕಾರ ಗೆಲ್ಲುತ್ತಾ ಅನ್ನೋದು ಈಗಿರುವ ಪ್ರಶ್ನೆ. ಇಂದು ಪರಿಷತ್ನಲ್ಲಿ ದ್ವೇಷ ಭಾಷಣ ಬಿಲ್ ಮಂಡನೆ ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಅದು ಪರಿಷತ್ನಲ್ಲಿ ಈ ಬಿಲ್ ಮಂಡನೆ ಮಾಡೋದಕ್ಕೆ, ಅದರಲ್ಲೂ ಕೂಡ ಇಂಥದ್ದೊಂದು ಬಿಲ್ ತರಬಾರ್ದು ಅಂತ ಹೇಳಿ ಭಾರಿ ವಿರೋಧ ಮಾಡ್ತು ಬಿಜೆಪಿ. ಏನೇನ್ ಕಾರಣ ಅಂತ ಹೇಳಿದ್ರೆ, ಇದು ವಿಪಕ್ಷಗಳನ್ನ ಹತ್ತಿಕ್ಕುವಂತ ಪ್ರಯತ್ನ ಅನ್ನುವಂತ ಮಾತುಗಳನ್ನ ಆಡಿದ್ರು. ಇದು ರಾಜಕೀಯ ಸೇಡಿನ ಕ್ರಮ, ಅಭಿವ್ಯಕ್ತಿ ವಾಕ್ ಸ್ವಾತಂತ್ರ್ಯದ ಹರಣ ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರು ಕಿಡಿಕಾರ್ತಾ ಇದ್ರು. ಪೊಲೀಸ್ ವ್ಯವಸ್ಥೆಯ ದುರ್ಬಳಕೆ ಸಾಧ್ಯತೆ ಆಗುತ್ತೆ, ಪೊಲೀಸರು ಹಿಟ್ಲರ್ಗಳಂತೆ ವರ್ತಿಸುವ ಸಾಧ್ಯತೆ ಇರುತ್ತೆ ಅನ್ನೋದು ಕೂಡ ಬಿಜೆಪಿಯವರ ಆರೋಪ ಆಗಿತ್ತು. ಈ ವಿಧೇಯಕ ಜಾರಿಯಾದ್ರೆ ಸರ್ಕಾರದ ವಿರುದ್ಧ ರಚನಾತ್ಮಕ ಟೀಕೆಗಳಿಗೆ ಅವಕಾಶವೇ ಇರದಂತಾಗ್ತದೆ. ಇಷ್ಟೊಂದು ಮಹತ್ವದ ವಿಧೇಯಕವನ್ನ ಯಾವುದೇ ಚರ್ಚೆ ಇಲ್ಲದೆ ಸದನದಲ್ಲಿ ಅಂಗೀಕರಿಸಿದ್ದು ಸರಿಯಲ್ಲ ಅನ್ನೋದು ಇವರೆಲ್ಲರ ಆಕ್ರೋಶ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಅಶ್ವಿನಿ ದೇವಾಡಿಗ. ಮುಂದಿನ ಸುದ್ದಿಗಳನ್ನ ಕೊಡೋದಕ್ಕೆ ರಂಜಿತ್ ಚಿರಿಯಾರ್ ಜಾಯ್ನ್ ಆಗಿದ್ದಾರೆ. Over to you Ranjit.
Thank you Ashwini. ಭಾರಿ ವಿರೋಧದ ನಡುವೆಯೂ ಕೂಡ ದ್ವೇಷ ಭಾಷಣ ವಿರೋಧಿ ಬಿಲ್ ಅನ್ನ ವಿಧಾನಸಭೆಯಲ್ಲಿ ಮಂಡಿಸುವಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಯಶಸ್ವಿಯಾಗಿದೆ. ಇನ್ನೇನಿದ್ರು ಕೂಡ ಪರಿಷತ್ನಲ್ಲಿ ಅಂಗೀಕಾರ ಆಯಿತು ಅಂತ ಹೇಳಿ ಆದ್ರೆ ಮುಂದಿನ ಹೆಜ್ಜೆ ಸದನದಲ್ಲಿ ದ್ವೇಷ ಭಾಷಣ ವಿರೋಧಿ ಬಿಲ್ ಬ್ಯಾಟಲ್ ಜೋರಾಗ್ತಾ ಇತ್ತು. ಅದರ ನಡುವೆ ವಿಧಾನಸಭೆಯಲ್ಲೇ ಪಾಸ್ ಆಗಿದೆ. ಪರಿಷತ್ನಲ್ಲಿ ಅಗ್ನಿ ಪರೀಕ್ಷೆ ಇದೆ. ವಿಧಾನ ಪರಿಷತ್ ಪರೀಕ್ಷೆಯನ್ನ ಕಾಂಗ್ರೆಸ್ ಸರ್ಕಾರ ಗೆಲ್ಲುತ್ತಾ ಅನ್ನೋದು ಈಗಿರುವ ಪ್ರಶ್ನೆ. ಇಂದು ಪರಿಷತ್ನಲ್ಲಿ ದ್ವೇಷ ಭಾಷಣ ಬಿಲ್ ಮಂಡನೆ ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಅದು ಪರಿಷತ್ನಲ್ಲಿ ಈ ಬಿಲ್ ಮಂಡನೆ ಮಾಡೋದಕ್ಕೆ, ಅದರಲ್ಲೂ ಕೂಡ ಇಂಥದ್ದೊಂದು ಬಿಲ್ ತರಬಾರ್ದು ಅಂತ ಹೇಳಿ ಭಾರಿ ವಿರೋಧ ಮಾಡ್ತು ಬಿಜೆಪಿ. ಏನೇನ್ ಕಾರಣ ಅಂತ ಹೇಳಿದ್ರೆ, ಇದು ವಿಪಕ್ಷಗಳನ್ನ ಹತ್ತಿಕ್ಕುವಂತ ಪ್ರಯತ್ನ ಅನ್ನುವಂತ ಮಾತುಗಳನ್ನ ಆಡಿದ್ರು.
ಇದು ರಾಜಕೀಯ ಸೇಡಿನ ಕ್ರಮ, ಅಭಿವ್ಯಕ್ತಿ ವಾಕ್ ಸ್ವಾತಂತ್ರ್ಯದ ಹರಣ ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರು ಕಿಡಿಕಾರ್ತಾ ಇದ್ರು. ಪೊಲೀಸ್ ವ್ಯವಸ್ಥೆಯ ದುರ್ಬಳಕೆ ಸಾಧ್ಯತೆ ಆಗುತ್ತೆ, ಪೊಲೀಸರು ಹಿಟ್ಲರ್ಗಳಂತೆ ವರ್ತಿಸುವ ಸಾಧ್ಯತೆ ಇರುತ್ತೆ ಅನ್ನೋದು ಕೂಡ ಬಿಜೆಪಿಯವರ ಆರೋಪ ಆಗಿತ್ತು. ಈ ವಿಧೇಯಕ ಜಾರಿಯಾದ್ರೆ ಸರ್ಕಾರದ ವಿರುದ್ಧ ರಚನಾತ್ಮಕ ಟೀಕೆಗಳಿಗೆ ಅವಕಾಶವೇ ಇರದಂತಾಗ್ತದೆ. ಇಷ್ಟೊಂದು ಮಹತ್ವದ ವಿಧೇಯಕವನ್ನ ಯಾವುದೇ ಚರ್ಚೆ ಇಲ್ಲದೆ ಸದನದಲ್ಲಿ ಅಂಗೀಕರಿಸಿದ್ದು ಸರಿಯಲ್ಲ ಅನ್ನೋದು ಇವರೆಲ್ಲರ ಆಕ್ರೋಶ. ಹೇಳಿ ಆದ್ರೆ ಮುಂದಿನ ಹೆಜ್ಜೆ ಸದನದಲ್ಲಿ ದ್ವೇಷ ಭಾಷಣ ವಿರೋಧಿ ಬಿಲ್ ಬ್ಯಾಟಲ್ ಜೋರಾಗ್ತಾ ಇತ್ತು. ಅದರ ನಡುವೆ ವಿಧಾನಸಭೆಯಲ್ಲೇ ಪಾಸ್ ಆಗಿದೆ, ಪರಿಷತ್ನಲ್ಲಿ ಅಗ್ನಿ ಪರೀಕ್ಷೆ ಇದೆ. ವಿಧಾನ ಪರಿಷತ್ ಪರೀಕ್ಷೆಯನ್ನ ಕಾಂಗ್ರೆಸ್ ಸರ್ಕಾರ ಗೆಲ್ಲುತ್ತಾ ಅನ್ನೋದು ಈಗಿರುವ ಪ್ರಶ್ನೆ. ಇಂದು ಪರಿಷತ್ನಲ್ಲಿ ದ್ವೇಷ ಭಾಷಣ ಬಿಲ್ ಮಂಡನೆ ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಅದು ಪರಿಷತ್ನಲ್ಲಿ ಈ ಬಿಲ್ ಮಂಡನೆ ಮಾಡೋದಕ್ಕೆ, ಅದರಲ್ಲೂ ಕೂಡ ಇಂಥದ್ದೊಂದು ಬಿಲ್ ತರಬಾರ್ದು ಅಂತ ಹೇಳಿ ಭಾರಿ ವಿರೋಧ ಮಾಡ್ತು ಬಿಜೆಪಿ. ಏನೇನ್ ಕಾರಣ ಅಂತ ಹೇಳಿದ್ರೆ, ಇದು ವಿಪಕ್ಷಗಳನ್ನ ಹತ್ತಿಕ್ಕುವಂತ ಪ್ರಯತ್ನ ಅನ್ನುವಂತ ಮಾತುಗಳನ್ನ ಆಡಿದ್ರು. ಇದು ರಾಜಕೀಯ ಸೇಡಿನ ಕ್ರಮ, ಅಭಿವ್ಯಕ್ತಿ ವಾಕ್ ಸ್ವಾತಂತ್ರ್ಯದ ಹರಣ ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರು ಕಿಡಿಕಾರ್ತಾ ಇದ್ರು. ಪೊಲೀಸ್ ವ್ಯವಸ್ಥೆಯ ದುರ್ಬಳಕೆ ಸಾಧ್ಯತೆ ಆಗುತ್ತೆ, ಪೊಲೀಸರು ಹಿಟ್ಲರ್ಗಳಂತೆ ವರ್ತಿಸುವ ಸಾಧ್ಯತೆ ಇರುತ್ತೆ ಅನ್ನೋದು ಕೂಡ ಬಿಜೆಪಿಯವರ ಆರೋಪ ಆಗಿತ್ತು. ಈ ವಿಧೇಯಕ ಜಾರಿಯಾದ್ರೆ ಸರ್ಕಾರದ ವಿರುದ್ಧ ರಚನಾತ್ಮಕ ಟೀಕೆಗಳಿಗೆ ಅವಕಾಶವೇ ಇರದಂತಾಗ್ತದೆ. ಇಷ್ಟೊಂದು ಮಹತ್ವದ ವಿಧೇಯಕವನ್ನ ಯಾವುದೇ ಚರ್ಚೆ ಇಲ್ಲದೆ ಸದನದಲ್ಲಿ ಅಂಗೀಕರಿಸಿದ್ದು ಸರಿಯಲ್ಲ ಅನ್ನೋದು ಇವರೆಲ್ಲರ ಆಕ್ರೋಶ.